ಇವಾಗ ಜೀರಿಗೆ ಹಾಕ್ತೀನಿ ನೋಡ್ರಿ. ಜೀರಿಗೆ ಸಣ್ಣ ಮಾಡಿ ಇಟ್ಕೊಂಡಿನಿ ಇವಾಗ ನೋಡ್ರಿ. ಪಾಲಕನ ಸಣ್ಣ ಮಾಡಿ ಇಟ್ಕೊಂಡಿನಿ, ಅದನ್ನು ಕೂಡ ಹಾಕಿನು. ಹಸಿ ಮೆಣಸಿನ್ಕಾಯಿ ಸಣ್ಣ ಮಾಡಿ ಇಟ್ಟಿನಿ, ಅದನ್ನು ಕೂಡ ಹಾಕಿ ಗ್ರೇವಿ ರೆಡಿ ಆಗೈತಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣ್ಲೈತಿ. ಬರ್ರಿ ಫ್ರೆಂಡ್ಸ್, ಎಲ್ಲಾರು ಪೇರುಕಾಯಿ ತಿನ್ನು ಬರ್ರಿ. ನೋಡ್ರಿ, ಇವತ್ತ ನಮ್ಮ ಅತ್ತೆಯಾರ ಪೇರುಕಾಯಿ ಮಾರ್ಲಾಕ್ ಹೋಗ್ಯಾರ್ರಿ. ಪೇರುಕಾಯಿ ಹರಿದ ಮಾರ್ಲಾಕ್ ಕೊಟ್ಟಿದ್ದೀವಿ ಇವತ್ತ. ನಾವೊಂದು ಅದ್ರ ನಾಲ್ಕೈದು ತಕೊಂಡನು ತಿನ್ಬೇಕು ಅನ್ಸ್ಲಾತ್ರಿ. ಅದ್ರ ಸಲುವಾಗಿ ಒಂದ್ ನಾಲ್ಕು ತಕೊಂಡ್ವಿ. ಡೈಲಿ ತಿನ್ನಂಗ ಹೊಲ್ದಾಗ ಅದಾವ ಅಂದ್ರ ನಮ್ಗೆ ಡೈಲಿ ತಿನ್ನಂಗ ಅನ್ಸಂಗಿಲ್ಲ ನೋಡ್ರಿ. ಸಣ್ಣ ಗೋಳಿ ಅದಕ್ಕೆ ಉಪ್ಪ ಖಾರ ಹಚ್ಚಿ ತಿಂದ್ರ ಭಾಳ ಮಸ್ತ್ ಆತೈತ್ರಿ.
ಏನ್ ಮಾಡತ್ತೇವ?
ಏನು
ಏನು ಮಾಡ್ಕೊತ ಕೂತಾನ ದಾರ ಕಟ್ಕೋತ ಏನೇನು
ಬಾ ಬರ್ಗಣ ಬಾ
ಬಿಡಿ, ಎಷ್ಟು ಹೋಳಾಕತ್ತೇವ?
ತಿನ್ಲಾಕ್ರಿ.
ಎಷ್ಟು ಸಾಕಟ್ಟ ನಾಲ್ಕು.
ಉಪ್ಪ ಖಾರ ಹಚ್ಚಿ ಮಸ್ತ್ ಆತೈತ್ರಿ. ಸಾದಾಗಿಲ್ಲ ಒಟ್ಟರಿಗೆ ಒಂದಿಟ ಖಾರ ಉಪ್ಪ ತಗೋಬಾ. ಖಾರ ಉಪ್ಪ. ಹ್ಮ್ ಕುಂಡ್ರಿ ಇಲ್ಲೇ ನೀನು. ಯಾಕೆ? ಹಾ, ನೀ ಕೈಲೇ ಒಂದಿಟ ತಗೊಂಬ ಸಣ್ಣ ಚಮಚಿಂದರೆ.
ಎಷ್ಟು ಖಾರ ಭಾಳ ಆಕತ್ತಲ್ಲ.
ತುಸಾಕ ಯವ್ವ, ಎಷ್ಟು ಹಾಕಿದೆ?
ಅಯ್ಯನ್ ಬರ್ತದ ಹೊಸ ತುಸ.
ಖಾರ ಆಕೈತಿ ಹಿಡಿ, ಸ್ವಲ್ಪ ಹಾಕೋದಪ್ಪ. ಗಪ್ಪ.
ಸಾಕಟ್ಟೆ.
ಹಿಡಿ ಹಿಡಿ.
ಮತ್ ಕಾರಣ ಇಲ್ಲ ಇರ್ತೋನಿ.
ಹ್ಮ್ ಖಾರ ಆಟ ಹಾಕೋದಿರ್ತೇನ ಶಾಣೆದಿಲ್ಲ ನೀ.
ಉಪ್ಪ ಖಾರ ಹಚ್ಚಿದ.
ಹಾ, ಹಚ್ಚೇನ್ರಿ. ಇವತ್ತಂತ್ರು ಕೆಲಸ ಭಾಳ ಇತ್ತು. ಒಗ್ಯಾಣ ಬಾಂಡೆ, ಮುಂಜಾನೆ ನಾಷ್ಟ, ಆಮೇಲೆ ಮತ್ತು ಈಗ ನಾವು ಡೈಲಿ ಹೆಂಗೆ ಮಾಡ್ತೀವಿ ರೀ ಮುಂಜಾನೆ ಈಗ ಸ್ವಲ್ಪ ಅಂದ್ರೆ ಈಗ ನಾಷ್ಟ ಅಂದ್ರೆ ಭಾಳ ಕೊಂಡು ಮಾಡಂಗಿಲ್ಲ ರೀ. ನಮ್ಮ ಈಗ ಅಮೃತ ಜಲ್ದಿ ಆಕಿ ಎಷ್ಟು ಎಂಟು ಗಂಟೆಗೆ ಅಂತ ಸ್ಕೂಲಿಗೆ ಹೋಗ್ಕಾಳು. ನಾವು ಆಕಿಗೋಸ್ಕರ ಒಂದು ಸ್ವಲ್ಪ ನಾಷ್ಟ ಮಾಡ್ಬೇಕ್ರಿ. ಆಮೇಲೆ ಮತ್ತೆ ನಾವು ಅಂದ್ರೆ ತಿನ್ಲಾಕ ಒಂದು ಬ್ಯಾರೆ ಮಾಡ್ಬೇಕ್ರಿ. ಅದಕ್ಕೋಸ್ಕರ ಕೆಲಸ ಒಂದು ಭಾಳ ಇತ್ತು. ಇವತ್ತಂತೂ ರೆಸಿಪಿ ಒಂದು ಸ ಮಾಡಿ ಸದ್ಯ ಇನ್ನೊಂದು ರೆಸಿಪಿ ಮಾಡಿ ತೋರಿಸ್ಬೇಕಾಗಿತ್ತು ರೀ. ಇವಾಗ ನೋಡ್ರಿ, ಪೇರುಕಾಯಿ ಅಂತೂ ಇದು ನಮ್ಮ ಅಮೃತ ಮಾ ಕಲ್ಸ್ಯಾಳ್ರಿ ಮಮ್ಮಿ ಮಾಡೋದು. <laughs> ನಾವು ಕೈಲಿ ಮಿಕ್ಸ್ ಮಾಡ್ತೀವಿ. ಮಮ್ಮಿ ಕೈ ಖಾರ ಹಾಕಿ ಮಾಡ್ಕೋತಿ, ನಿನಗೆ ಯಾವತ್ತು ಗಪ್ಪ ತಂದೋಡ್ರಿ ನಮ್ಮ ಮಮ್ಮಿ. ನೋಡ್ರಿ, ಗಿಡ ಮಾಡಿದ್ರೆ ಒಟ್ಟು ಹತ್ತಾವು.
ಎಮ್ಮೆ ಎರಡು ದಿವ್ಸ ಹೋಗತ್ರಿನ?
ಹಾಂ, ಹೇಳಿದ.
ಇನ್ನ ಎಂಟು ದಿವ್ಸ ರೀ. ಮತ್ತು ಅತ್ತಿ ಏನೋ ಎರಡು ದಿವ್ಸನಾಗ ತಂದ್ರಲ್ಲ.
ಹ್ಞೂ.
ಬಟಾಟಿ ಗ್ರೇವಿ ಯಾವ ಥರ ಮಾಡೋದು, ಯಾವ ಥರ ಎಲ್ಲ ಇಲ್ಲ ಅಂತೇಳಿ ಅಂದ್ರೆ ಅದಕ್ಕೆ ಏನೇನು ಹತ್ತತಿ ಏನೇನಿಲ್ಲ ಅಂತೇಳಿ ನೋಡೋಣ್ರಿ. ಇವಾಗ ನಾನು ಮುಂಚೆನ ಬಟಾಟೆ ತೊಗೋತೀನಿ ರೀ, ಒಂದು ನಾಲ್ಕರಿಂದ ಐದು ಬಟಾಟೆ ತೊಗೋತೀನಿ. ಇವಾಗ ಯಾವ ಥರ ಮಾಡ್ಬೇಕಂತೇಳಿ ನೋಡೋಣ್ರಿ. ನೋಡ್ರಿ, ಆರ ಬಟಾಟಿ ತೊಗೊಂಡಿನ್ರಿ ನಾನು. ನಾವು ಈಗ ಮಾಡೋ ಮುಂದೆ ದೊಡ್ಡ ಸೈಜ್ ತೊಗೊಳಂಗಿಲ್ಲ ನೋಡ್ರಿ, ಎರಡು ಸಣ್ಣ ಸೈಜ್ ಬೇಕ್ರಿ ಬಟಾಟಿ. ನಾವು ಒಂದೇ ಲೆವೆಲ್ ತೊಗೊಂಡಿನಿ ಬಟಾಟಿನ. ಆರು ಬಟಾಟಿ ತೊಗೊಂಡಿನಿ ನೋಡ್ರಿ. ಇದನ್ನ ಇವಾಗ ಕುದಿಲಾಕ ಹಾಕೊಂಡ್ರಿ.
ನೋ ಕಬ್ಬುಕ್ಯಾನ
ನೋಡ್ರಿ, ಇವಾಗ ನಾನು ಕೊಬ್ಬರಿ ಈ ತರ ಸಣ್ಣಗೆ ಹೆರ್ಸ್ಕೊಂಡನು.
ನಂದ ನೋಡು ಯಾಕ?
ಇವಾಗ ಕೊಬ್ಬರಿ ನಾವು ಆಗ ಸಣ್ಣ ಮಾಡ್ಕೋಬೇಕ್ರಿ. ಇವಾಗ ಸಣ್ಣ ಮಾಡ್ತೀನಿ ನೋಡ್ರಿ ಕೊಬ್ಬರಿ. ನೋಡ್ರಿ, ನಾನು ಸೋಯಾಬೀನ್ ತಗೊಂಡನು ನೋಡ್ರಿ, ಒಂದ್ ಸ್ವಲ್ಪ ತಗೊಂಡನು. ಇವಾಗ ಇವನು ಕೂಡ ಸಣ್ಣ ಮಾಡ್ತೀನಿ ನೋಡ್ರಿ. ನೋಡ್ರಿ, ಸೋಯಾಬೀನ ನಾನು ಸಣ್ಣ ಮಾಡ್ಕೊಂಡನು. ಇವಾಗ ಪಾಲಕ್ ಪಲ್ಯನ ಜಜ್ಕೊಂಡ್ರಿ. ಇವಾಗ ನೋಡ್ರಿ, ನಾ ಸಣ್ಣಗೆ ಹೆರ್ಚಿಟ್ಟನು. ಈಗ ಅದನ್ನು ಕೂಡ ನಾನು ಸಣ್ಣಗೆ ಜಜ್ಕೋತನು. ಸಣ್ಣಗೆ ಜಜ್ಕೊಂಡೆ ನೋಡ್ರಿ ಇದನ್ನು ಕೂಡ. ಈಗ ಇವಾಗ ನಾನು ಹಸಿಮೆಣ್ಸಿಕಾಯಿ ತೊಗೊಂಡೆ ನೋಡ್ರಿ. ಹಸಿಮೆಣ್ಸಿಕಾಯಿ ಸಣ್ಣ ಮಾಡೋಣ್ರಿ ಇದನ್ನೀಗ. ಇವಾಗ ನೋಡ್ರಿ, ನಾನು ಈಗ ಹಸಿಮೆಣ್ಸಿಕಾಯಿ ತೊಗೊಂಡಿನಿ. ಹಸಿಮೆಣ್ಸಿಕಾಯಿ ಕೂಡ ಸಣ್ಣ ಸಣ್ಣ ಮಾಡಿ ನೋಡ್ರಿ.
ಬಟಾಟಿನ ಕುದ್ದಿರ್ಬೇಕು.
ಕುದ್ದಾವ್ರಿ ಕುದ್ದಾವ್. ನೋಡ್ರಿ, ಒಂದ್ ಸ್ವಲ್ಪ ಜೀರಿಗೆ ತಗೊಂಡ್ ಸ್ಪೂನ್ ಆಗಷ್ಟ ಜೀರಿಗೆ ತಗೊಂಡ ನಾನು. ಜೀರಿಗೆ ಕೂಡ ಸಣ್ಣ ಮಾಡ್ಬೇಕ್ರಿ. ಈಗ ಸಣ್ಣ ಮಾಡ್ತೀನಿ ನೋಡ್ರಿ. ಇವಾಗ ನೋಡ್ರಿ ಬಟಾಟೆ ಕುದ್ದಾವು. ಇವಾಗ ಮ್ಯಾಗಿನ ಸೊಪ್ಪೆಯನ್ನ ತೆಗಿಬೇಕ್ರಿ. ಬಟಾಟೆ ಕೂಡ ಸೊಪ್ಪೆ ತೆಗೆದಾಗೈತಿ ನೋಡ್ರಿ. ಈಗ
ಅಷ್ಟು ಆಗಿತ್ತು ಸ್ವಲ್ಪ.
ಹ್ಮ್ ಒಟ್ಟು ಆಗ್ಯಾವ್ರಿ. ಚಿನ್ನು ಏ ಪಿಲು ಬಾಯ್. ನೋಡ್ರಿ, ಒಂದ್ ಸಣ್ಣ ನಾನು ಸೂಜಿ ತರ ಇದೆ, ಅದನ್ನ ತಗೊಂಡೇನ್ರಿ. ಇವಾಗ ನಾನು ಈ ತರ, ನೀವು ಇಲ್ಲಾಂದ್ರೆ ಈಗ ಸ್ಪೂನ್ ಇರ್ತೈತ್ರಿ, ಸ್ಪೂನ್ಲೇನು ಜಾಮೂನ್ ತಿನ್ನೋ ಸ್ಪೂನ್ ಅದು ಇರ್ತಾವಿಲ್ರಿ, ಅದ್ರಲ್ಲೇ ನೀವು ಮಾಡಿದ್ರೆ ನಡಿತೈತಿ. ಇವಾಗ ನೋಡ್ರಿ ಇದು ಕೂಡ ಆತು, ಒಟ್ಟು ಆದ್ರಿ. ಈಗ ಇವಾಗ ನೋಡ್ರಿ ನಾನು ಕಡಾವಿಗೆ ಇಟ್ಟನು, ಸ್ವಲ್ಪ ನೀರ್ ದಾಡ್ಬೇಕು ಇದ್ರಾಗ. ಇವಾಗ ನೋಡ್ರಿ ಎರಡ್ ಮೂರ್ ಚಮಚ ನಾನು ಎಣ್ಣೆ ಹಾಕ್ತೇನೆ.
ಇವಾಗ ಎಣ್ಣೆ ಕಾದೈತಿ ನೋಡ್ರಿ. ಸಾಸ್ಮಿ ಜೀರಿಗೆ ತೊಗೊಂಡ ನಾನು. ಇವಾಗ ನೋಡ್ರಿ ಕರಿಬೇವು ತಪ್ಪಲ ತೊಗೊಂಡನು, ಅದನ್ನು ಕೂಡ ಹಾಕ್ತೀನಿ ನೋಡ್ರಿ ಈಗ. ಇವಾಗ ಬೆಳ್ಳುಳ್ಳಿ ತೊಗೊಂಡೆ ನೋಡ್ರಿ. ಇವಾಗ ಟಮಾಟಿ ಹೆಚ್ಚಿಟ್ಟಿನಿ ಅದನ್ನ ತೊಗೊಂಡೆ ನೋಡ್ರಿ ಈಗ. ನಾವು ಟಮಾಟಿಯನ್ನ ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ರಿ ಉಳ್ಳಾಗಡ್ಡಿ ಹಾಕ್ತನು. ಇವಾಗ ನೋಡ್ರಿ ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡೆ ನಾನು, ಉಪ್ಪು ಕೂಡ ಹಾಕ್ಲಾತೀನಿ ನೋಡ್ರಿ ಈಗ. ಒಂದ್ ದೀಡ್ ಸ್ಪೂನ್ ಆಗಷ್ಟ ಉಪ್ಪು ತೊಗೊಂಡೆ ನಾನು. ಇವಾಗ ಜೀರಿಗೆ ಹಾಕ್ತೀನಿ ನೋಡ್ರಿ. ಜೀರಿಗೆ ಸಣ್ಣ ಮಾಡಿ ಇಟ್ಕೊಂಡೇನ್ರಿ. ಇವಾಗ ನೋಡ್ರಿ ಪಾಲಕನ್ನ ಸಣ್ಣ ಮಾಡಿ ಇಟ್ಕೊಂಡೇನಿ, ಅದನ್ನು ಕೂಡ ಹಾಕಿನು. ಹಸಿ ಮೆಣಸಿನ್ಕಾಯಿ ಸಣ್ಣ ಮಾಡಿ ಇಟ್ಟಿನಿ, ಅದನ್ನು ಕೂಡ ಹಾಕಿ ನೋಡ್ರಿ. ಈಗ ಒಟ್ಟುನು ಚಲೋ ತಂಗಿ ಈ ತರ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ರಿ ಒಂದ್ ಸ್ವಲ್ಪ ಧನಿಯಾ ಪುಡಿ ತಗೊಂಡ, ಒಂದ್ ಅರ್ಧ ಸ್ಪೂನ್ ಆಗಷ್ಟ ಧನಿಯಾ ಪುಡಿ ತಗೊಂಡನು, ಒಂದ್ ಅರ್ಧ ಸ್ಪೂನ್ ಆಗಷ್ಟ ಗರಂ ಮಸಾಲ ತಗೊಂಡನು, ಆಮೇಲೆ ಒಂದ್ ಚಿಟಿಗೆ ಆಗಷ್ಟ ಅರ್ಶಿನ ಪುಡಿ ತಗೊಂಡೆ ನೋಡ್ರಿ. ಇವಾಗ ಒಟ್ಟು ಹಾಕಿನು. ಬೆಳ್ಳುಳ್ಳಿ ಅಂತೂ ನಾನು ಜಜ್ಜಿ ಹಾಕಿಲ್ಲ, ಹಂಗೆ ಹೋಗಿದೇನ್ರಿ. ಇವಾಗ ನೋಡ್ರಿ ಕೊಬ್ಬರಿ ಸಣ್ಣ ಮಾಡಿಟ್ಟಿನಿ, ಅದನ್ನ ಕೂಡ ಹಾಕ್ಲಾತೀನಿ ನೋಡ್ರಿ ಈಗ. ಅದು ಸೋಯಾಬೀನ್ ಸುಧಾ ಸಣ್ಣ ಮಾಡಿಟ್ಟಿನಿ, ಅದನ್ನು ಕೂಡ ಇವಾಗ ಹಾಕ್ಲಾತೀನಿ ನೋಡ್ರಿ. ಕೊತ್ತಂಬರಿ ಅಂತೂ ಇವಾಗ ಹಾಕಂಗಿಲ್ಲ, ಆಮೇಲೆ ಹಾಕ್ತೀನಿ ನಾನು. ಇವಾಗ ನೋಡ್ರಿ ಒಂದ್ ಸ್ವಲ್ಪ ನೀರ್ ಹಾಕೋತೀನಿ ನಾನು. ಒಂದ್ ಅರ್ಧ ಚ ಲೀಟ್ರಾಗಷ್ಟ ನೀರ್ ತೊಗೊಂಡೆ ನೋಡ್ರಿ. ಇವಾಗ ನೋಡ್ರಿ ಬಟಾಟಿ ಮುಂಚೆನೆ ಕುದಿಸಿಟ್ಟು ಇವಾಗ ಕುದಿಲಾತತಿ. ಈ ಕುದಿಯೋ ಟೈಮ್ದಾಗ ನಾವು ಬಟಾಟಿಯನ್ನ ಈ ತರ ಬಿಡ್ಬೇಕು ನೋಡ್ರಿ. ಇವಾಗ ನೋಡ್ರಿ ಕೊತ್ತಂಬರಿ ಹೆಚ್ಚಿದ್ದೇನೆ ಇಲ್ಲಿ. ಇವಾಗ ಕೊತ್ತಂಬರಿ ನೋಡ್ರಿ ಇವಾಗ ಹಾಕ್ತೇನು.
ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಆಮೇಲೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ಇವಾಗ ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಯಾಕಂದ್ರೆ ನಮ್ಗೆ ಮತ್ತೆ ವಿಡಿಯೋ ಮಾಡಕ್ಕೆ ನಮ್ಗೆ ಅನುಕೂಲ ಆಕತಿ. ನಾವು ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಇನ್ನು ನೋಡ್ರಿ ಬಟಾಟಿ ಗ್ರೇವಿ ಅಂತೂ ರೆಡಿ ಆಗೈತಿ. ರೊಟ್ಟಿ ಕೂಡ ಆಗಲಿ, ಆಮೇಲೆ ಚಪಾತಿ ಕೂಡ ಆಗಲಿ, ಆಮೇಲೆ ಅನ್ನ ಅನ್ನ ಜೋಳ ಆಗಲಿ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತ್ರಿ. ನೀವು ಕೂಡ ಮಾಡ್ರಿ, ಯಾವ ಥರ ಆಗೈತಿ ಅಂತೇಳಿ ನನಗೆ ಕಮೆಂಟ್ ಮಾಡ್ರಿ.
ಬಟಾಟೆ ಗ್ರೇವಿ ನೋಡ್ರಿ ಮಸ್ತ್ ರೆಡಿ ಆಗೈತೆ ನೋಡ್ರಿ, ಮಸ್ತ್ ಆಗೈತೆ ನೋಡ್ರಿ. ನೋಡ್ರಿ ಗ್ರೇವಿ ನೋಡಿದ್ರೆ ಬಾಯಾಗ ನೀರು ಬಿಡ್ತೈತೆ ನೋಡ್ರಿ, ಅಷ್ಟು ಮಸ್ತ್ ಆಗೈತ್ರಿ ಇದು.
ನೋಡ್ರಿ ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಆಕೈತ್ರಿ ಇದು.
ಮತ್ತು ನಾವು ಒಳ್ಳೆ ಇನ್ನೊಂದು ರೆಸಿಪಿ ಒಂದಿಗೆ ನಾವು ಮತ್ತೆ ಭೇಟಿ ಆಗೋಣ.
ಚಪಾತಿ ಜೊತೆ, ಅನ್ನದ ಜೊತೆ ಮತ್ತು ರೊಟ್ಟಿ ಜೊತೆ.
ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.